ನಮಸ್ತೆ ಹೇಳಿ ಚೆನ್ನಾಗಿದ್ದೀರಾ ಕೆಲಸಗಳು ಮಾಡ್ತಾ ಇದ್ ಸರ್ ನನ್ನ ಹೆಸರು ಗಿರೀಶ್ ಅಂತ ಸರ್ ಪೊನ್ನ ಕೊಡುವಿನಿಂದ ಮಾತಾಡ್ತಾ ಇದ್ದೀನಿ ನಾನೀಗ ಒಂದು ಸಡನ್ ಆಗಿ ಒಂದು ವಿಡಿಯೋ ನೋಡಿದೆ ಇಳು ಆಫೀಸ್ ಬಿಜಿ ನಾನು ಸೋಷಿಯಲ್ ಮೀಡಿಯಾ ಜಾಸ್ತಿ ನೋಡಲ್ಲ ಓಕೆ ಈಗ ಒಂದ್ ಎಷ್ಟು ವಿಡಿಯೋ ನೋಡಿದೆ ಒಂದು ಉಚ್ಚನಾದ ಸ್ಟಾರ್ ಸಿಂಗರ್ ಅಂತ ಕೊಟ್ಟಿದ್ದೀವಿ ಹುಡುಗನ ನಮಗೆ ಇಲ್ಲಿ ಪರಿಚಯ ಹುಡುಗ ಓಡಾಡ್ತಾ ಒಂದು ಬಿಟ್ಟು ನಾವು ನೋಡಿದೀವಿ ನಮ್ಮ ಅವನು ನಮ್ಮ ಜೂನಿಯರ್ ಜೂನಿಯರ್ಗಿದೆ ಆಕ್ಚುಲಿ ಸ್ಕೂಲಲ್ಲಿ ಓಕೆ ಒಳ್ಳೆ ಹುಡುಗ ಓದ್ತಾ ಇದ್ದ ಈಗ ಸಡನ್ ಆಗಿ ನೋಡಿ ನಮ್ಗೆ ಸಾಕಾಯ್ತು ನಾನು ಈಗ ಎಲ್ಲಾ ಎಲ್ಲ ಮಾತಾಡಿದ್ವಿ ಒಂದ್ಸರಿ ನಿಮ್ನು ವಿಸಿಟ್ ಮಾಡಿ ಆ ಹುಡ್ಗನ ನೋಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ ಖಂಡಿತ ಅವ್ರಿಗೆ ಮನೆಯವ್ರು ಯಾರು ಇಲ್ವಾ ಸರ್ ಸರ್ ಮನೆಯವರು ಇದ್ದಾರೆ ಸರ್ ಅವ್ರಿಗೆ ಬಟ್ಟೆ ಕಾಂಟ್ಯಾಕ್ಟ್ ನಂಬರ್ ಯಾವ್ದು ಇಲ್ಲ ನಮ್ಮ ಹತ್ರ ನಾನು ಸಂಜೆ ಹಿಂಗಾದ್ರು ವಿಚಾರಿಸಿ ಮಾಡಿ ಏನಾದ್ರು ಮಾಡಿ ಕಾಂಟ್ಯಾಕ್ಟ್ ನಂಬರ್ ಕೊಡ್ಸ್ತೀನಿ ಸರ್ ನಿಮ್ಗೆ ಖಂಡಿತ ಖಂಡಿತ ಕೊಡಿ ಹೇಳಿದ್ರೆ ಇವರು ಈ ಹುಡುಗನ ಏನು ಅಂತ ಹೇಳಿದ್ರೆ ಎಲ್ಲಾ ಆಸ್ಪತ್ರೆ ಸೇರಿಸಿದ್ದೀವಿ ಅಂತ ಸುಳ್ಳು ಹೇಳಿಕೊಂಡು ತಿರುಗಾಡತಿದ್ದಾರೆ ಇಲ್ಲಿ ರೋಡ್ ರೋಡ್ ಅಲ್ಲಿ ಈಗ ಅದಕ್ಕೆ ನೋಡಿ ಶಾಕ್ ಆಯ್ತು ನನಗೆ ಆಕ್ಚುಲಿ ನಿಮ್ದು ಹ ನಾನು ನಿಮ್ಮ ವಿಡಿಯೋಗಳನ್ನೆಲ್ಲ ಮೊದಿಂದ ನೋರ್ತನೇ ಇದೀನಿ ಸ್ಟಾರ್ಟಿಂಗ್ ಫ್ರೀ ದಾಗೆ ನೋಡ್ತಾ ಇರ್ತೀನಿ ನಿಮ್ಮ ಸೋಶಿಯಲ್ ವರ್ಕ್ಸ್ ಎಲ್ಲ ಓಕೆ ಆಕಂ ಸಡನ್ ಆಗಿ ನೋಡಿದಾಗ ನನ್ಗೆ ಶಾಕ್ ಆಯ್ತು ಇವಾಗ ಅದಕ್ಕೆ ನಿಮ್ ಜೊತೆ ಮಾತಾಡೋಣ ಏನು ಏನು ಮಾಡ್ತಿದ್ದಾರೆ ಅವನು ಟೆಂತ್ ಪಾಸ್ ಆಗಿದ್ದಾನೆ ಸರ್ ಅವನು

ಇಲ್ಲೂ ಡ್ಯಾನ್ಸ್ ಎಲ್ಲ ಮಾಡ್ತಾನೆ ಸರ್ ಪಾಪ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡ್ತಾನೆ ನಮಗೆ ಇವಾಗೆಲ್ಲ ನೀವು ಹೇಳಿದಾಗ ಅದೆಲ್ಲ ರಿವೈಂಡ್ ಆಗ್ತಾ ಇದೆ ನನಗೆ ಹೌದು ಆಕ್ಚುಲಿ ಆ ತರ ಆಗಿದೆ ವಿಷಯ ನನಗೆ ನೋಡಿ ನಾನು ಅರ್ಧ ವಿಡಿಯೋ ನೋಡ್ಕೊಂಡು ಕಟ್ ಮಾಡ್ಬಿಟ್ಟು ನಾನು ನಿಮ್ಮ ನಂಬರ್ ಕಲೆಕ್ಟ್ ಮಾಡ್ಕೊಂಡೆ ಈಗ ಇಂಟರ್ನೆಟ್ ಅಲ್ಲಿ ನೋಡಿ ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಖಂಡಿತ ಕಾಂಟ್ಯಾಕ್ಟ್ ಮಾಡ್ತೀವಿ ಸರ್ ಮತ್ತೆ ನಾವು ಊರೆಲ್ಲ ಮಾಡ್ಕೊಂಡು ಬಂದು ಸೊ ನಾವೀಗ ಆಕ್ಚುಲಿ ವಿಷಯ ಹೇಳ್ತೀವಿ ಕರ್ಕೊಂಡ್ಬಂದು ಮನೇಲಿ ಇಟ್ಕೊಳ್ಳೋಷ್ಟು ಸೌಕರ್ಯಗಳಿಲ್ಲ ನಮ್ಗೆ ಯಾಕೆ ನಮ್ ಹೇಳಿದ್ರೆ ನಮ್ಮ ಕೈಲ ಮಾಡಿ ಬರ್ತೀವಿ ಸರ್ ನಿಮಗೆ ಖಂಡಿತ ಖಂಡಿತ ಬನ್ನಿ ಸರ್ ಬನ್ನಿ ಖಂಡಿತ ನಾವು ಈ ಭಾನುವಾರ ಏನಾದ್ರು ಪ್ಲಾನ್ ಮಾಡ್ಕೊಳ್ತೀವಿ ಸರ್ ಓಕೆ ನಿಮ್ಗೆ ಬದ ಸರ್ ಗಿರೀಶ್ ಅಂತ ಗಿರೀಶ್ ಅಂತ ಓಕೆ ಸರ್ ಥ್ಯಾಂಕ್ ಯು ಸರ್ ಬರ್ತೀವಿ ಭಾನುವಾರ ಫೋನ್ ಮಾಡ್ತೀವಿ ಆಯ್ತು ಆಯ್ತು ಸರ್ ಸರ್